ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ ಹಾಗೂ ಆಯುಷ್ ಇಲಾಖೆ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಶಾಲಾ ಶಿಕ್ಷಣ ಇಲಾಖೆ, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ, ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ, ಮೇರಾ ಯುವ ಭಾರತ್, ಎನ್ಎಸ್ಎಸ್ ಘಟಕ, ಸ್ಕೌಟ್ಸ್ ಅಂಡ್ ಗೈಡ್ ಸಂಸ್ಥೆ, ವಿವಿಧ ಯೋಗ ಸಂಘ ಸಂಸ್ಥೆಗಳು ಚಿಕ್ಕಮಗಳೂರು ಇವರ ಸಂಯುಕ್ತ ಆಶ್ರಯದಲ್ಲಿ ನಗರದ ಒಕ್ಕಲಿಗರ ಭವನದಲ್ಲಿ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ನಡೆಯಿತು. ಶಾಸಕ ಎಚ್ ಡಿ ತಮ್ಮಯ್ಯ, ವಿಧಾನ ಪರಿಷತ್ ಶಾಸಕ ಸಿಟಿ ರವಿ ಅವರು ಜ್ಯೋತಿ ಬೆಳಗುವುದರ ಮೂಲಕ ಉದ್ಘಾಟಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಶಾಸಕ ಎಚ್ ಡಿ ತಮ್ಮಯ್ಯ ಅವರು ಮಾತನಾಡಿ, ಮನುಷ್ಯನ ದೇಹವನ್ನ ಕಾಡುವ ನಾನಾ ಕಾಯಿಲೆಗಳಿಗೆ ಯೋಗ ಪರಿಣಾಮಕಾರಿ ಪರಿಹಾರ. ದಿನನಿತ್ಯದಲ್ಲಿ ಸಾಕಷ್ಟು ಸಮಯವನ್ನ ಅಪವ್ಯಯ ಮಾಡುತ್ತಿದ್ದೇವೆ. ಕನಿಷ್ಠ ಅರ್ಧ ಗಂಟೆಗಳ ಕಾಲ ನಿಯಮಿತವಾಗಿ ಯೋಗ ಅಭ್ಯಾಸ ಮಾಡಿದರೆ ಉತ್ತಮ ಆರೋಗ್ಯವನ್ನ ಹೊಂದಬಹುದು ಎಂದು ಸಲಹೆ ನೀಡಿದರು.
ಅಂತ ಸೈನಿಕರಿಗೂ ಸಹ ಯೋಗವನ್ನ ಹೇಳ್ಕೊಡ್ತಾ ಇರೋದ್ರಿಂದ ಯೋಗದ ಬಗ್ಗೆ ಹೆಚ್ಚು ಆಸಕ್ತಿ ಉಂಟಾಗಿದೆ. ಈ ಯೋಗದ ಅರಿವು ನಮ್ಮ ಶಿವಪ್ಪಣ್ಣನವರು ನಮಗೆ ಯೋಗ ಕಲಿಸುವ ಮುಖಾಂತರ ಕಲಿಸುವಂತ ಸಂದರ್ಭದಲ್ಲಿ ಆ, ಪ್ರತಿಯೊಬ್ಬರಿಗೂ ಒಂದೊಂದು ಆಸನದ ಒಂದೊಂದು ಆಸನದ ಆ, ಅದರಿಂದ ಆಗುವ ಲಾಭವನ್ನ ಅವರು ಹೇಳ್ತಾ ಇದ್ರು ಶಿವಪ್ಪಣ್ಣನವರು. ಹಾಗಾಗಿ ನಾವು ಸಹ ಹಲವಾರು ಕಾರ್ಯಕ್ರಮಗಳಲ್ಲಿ ಯೋಗವನ್ನ ಉದ್ಘಾಟನೆ ಮಾಡೋದ್ರ ಮುಖಾಂತರ ಭಾಗವಹಿಸಿದ್ರು ನಾವು ಪ್ರತಿನಿತ್ಯ ನಮಗೆ ಬೇಕಾಗಿರುವಂತಹಷ್ಟು ಮೂವತ್ತು ನಿಮಿಷದ ಯೋಗ, ಏನು ಬ್ಯಾಕ್ ಪೈನ್ಗೆ ಬೇಕಾಗಿರ್ತಕ್ಕಂಥ ಯೋಗವನ್ನ ನಾನು ಸಹ ಪ್ರತಿದಿನ ಮನೆಯಲ್ಲಿ ನಿತ್ಯ ಮಾಡ್ತೇನೆ ಅಂತೇಳಿ ಈ ಸಂದರ್ಭದಲ್ಲಿ ಹೆಮ್ಮೆಯಿಂದ ಹೇಳ್ತಾ.
ಆ, ಬಹುಶಃ ಮತ್ತೊಮ್ಮೆ ಎಲ್ರಿಗೂ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಶುಭಾಶಯಗಳನ್ನು ಸಲ್ಲಿಸ್ತಾ.
ವಿಧಾನ ಪರಿಷತ್ ಶಾಸಕರಾದ ಸಿಟಿ ರವಿ ಅವರು ಮಾತನಾಡಿ, ದೇಹ ಮತ್ತು ಮನಸ್ಸಿಗೆ ಉತ್ತಮ ವ್ಯಾಯಾಮ ಯೋಗ. ದೀರ್ಘಕಾಲ ಆರೋಗ್ಯವನ್ನ ಕಾಪಾಡಿಕೊಳ್ಳಲು ಯೋಗಾಭ್ಯಾಸ ಮಾಡುವುದು ಒಳಿತು. ವಿಶ್ವದಲ್ಲಿ ಸಾಕಷ್ಟು ಯೋಗ ಪ್ರಾಮುಖ್ಯತೆ ಪಡೆದಿದೆ ಎಂದರು.
ಯೋಗ ಬದುಕಿನ ಭಾಗವಾದಾಗ ನಾನು ನೂರಕ್ಕೆ ನೂರರಷ್ಟು ಗ್ಯಾರಂಟಿ ಕೊಡ್ತೇನೆ, ನಾವು ನಿರೋಗಿಗಳಾಗಿ ನಮ್ಮ ಆಯುಸ್ಸನ್ನು ಪೂರ್ಣಗೊಳಿಸಬಹುದು. ಆದರೆ ನಮ್ಮ ಪರಿಸ್ಥಿತಿ ಹೇಗಿದೆ ಅಂದ್ರೆ, kasturi ಮೃಗದ ಪರಿಸ್ಥಿತಿ ನಮ್ದಾಗಿದೆ. kasturi ಮೃಗದ ಒಳಗೆ ತನ್ನೊಳಗೆ ತನ್ನ ಸುಗಂಧವನ್ನು ಇಟ್ಕೊಂಡಿರುತ್ತೆ. ಆದ್ರೆ ಅದು ಎಲ್ಲೋ ಸುವಾಸನೆ ಬರ್ತಾ ಇದೆ ಅಂತ ಹೇಳಿ ಆ ಸುವಾಸನೆಯ ಹುಡುಕೊಂಡು ಎಲ್ಲ ಕಡೆ ಅಲಿತಾ ಇರುತ್ತೆ. ಅದು ಗೊತ್ತಿರೋದಿಲ್ಲ, ತನ್ನೊಳಗೆ ಈ ಸುಗಂಧ ಸೂಸುವಂತ ವ್ಯವಸ್ಥೆಯನ್ನ ಭಗವಂತ ನಮಗೆ ಕೊಟ್ಟಿದ್ದಾನೆ ಅಂತ ಹೇಳಿ. ಯೋಗ ಅನ್ನೋದು ಹಾಗೇನೆ.
ಈ ಸಂದರ್ಭದಲ್ಲಿ ಅಪರ ಜಿಲ್ಲಾಧಿಕಾರಿ ನಾರಾಯಣರೆಡ್ಡಿ ಕನಕರೆಡ್ಡಿ, ಡಿಎಚ್ಒ ಅಶ್ವಥ್ ಬಾಬು, ಮಂಜುಳಾ ಉಲ್ಲಳ್ಳಿ, ದಿನೇಶ್ ದೇವರುಂದ ಹಾಗೂ ವಿವಿಧ ಸಂಘ ಸಂಸ್ಥೆಗಳ ಮುಖಂಡರು, ಇಲಾಖಾ ಅಧಿಕಾರಿಗಳು, ವಿದ್ಯಾರ್ಥಿಗಳು ಭಾಗಿಯಾಗಿದ್ದರು.